ಬಟ್ ನಮ್ಮ ಜಿಲ್ಲೆನಲ್ಲಿ ಏನಾಗಿದೆ ಅಂತಂದರೆ, ಮಧುಗಿರಿ ಡಿಸ್ಟ್ರಿಕ್ಟಲ್ಲಿ, ತುಮಕೂರು ಡಿಸ್ಟ್ರಿಕ್ಟಲ್ಲಿ, ಅದೇ ಕೊರಟಗೆರೆ, ಮಧುಗಿರಿ, ಪಾವಗಡ, ಶಿರಾ ಒಂದು ಮಧುಗಿರಿ ಡಿಸ್ಟ್ರಿಕ್ಟು ಶೈಕ್ಷಣಿಕ ಜಿಲ್ಲೆ, ಅಲ್ಲೇನೇನೆ ಅರವತ್ತಾರು, ಅರವತ್ತೈದು, ಅರವತ್ತು ಈ ಥರ ಬರ್ತಾ ಇದೆ.
ಕೊರಟಗೆರೆ. ಹೌದು.
ಮತ್ತು ತುಮಕೂರಲ್ಲಿ ಚಿಕ್ಕನಾಯಕನಹಳ್ಳಿ ಒಂದು ಬಿಟ್ಟರೆ ಎಪ್ಪತ್ತು, ಎಂಬತ್ತೈದು, ಎಂಬತ್ತಾರು ಮತ್ತು ತುರುವೇಕೆರೆ ಎಂಬತ್ತೈದು, ಇವೆರಡು ತಾಲೂಕ ಬಿಟ್ಟರೆ ನಾವು ಓವರ್ ಆಲ್ ಕಳೆದ ಹತ್ತು ವರ್ಷದಿಂದ ನಾನು ನೋಡ್ತಿದ್ದೀನಿ, ಹತ್ತು ವರ್ಷದಿಂದ ನಾವು ಯಾವತ್ತೂ ಕೂಡ ಎಂಬತ್ತೈದು ತೊಂಬತ್ತು ಆವ್ರೇಜ್ಗೆ ಹೋಗಲೇ ಇಲ್ಲ. ನಮ್ಮ ಜಿಲ್ಲೆ ರಿಸಲ್ಟ್ಸು ಬರಲೇ ಇಲ್ಲ. ನಮ್ಗೆ ಬರೇ ಎಪ್ಪತ್ತು, ಅರವತ್ತು, ಅರವತ್ತೈದು ಇಷ್ಟೇ ಅಲ್ಲೇನ್ರಿ ನಾವು? ಆ ಹೌದಪ್ಪ, ಮುಂದಕ್ಕೆ ಹೋಗ್ಲೇ ಇಲ್ವಲ್ಲ. ಬೇರೆ ಜಿಲ್ಲೆ ಬೇರೆ ಜಿಲ್ಲೆಗಳು ಉತ್ತರ ಕರ್ನಾಟಕದಲ್ಲಿ ನೀವು ಹೇಳ್ಬೋದು ಅವರು ಕಾಪಿ ಹೊಡಿಸ್ತಾರೆ ಅದು ಇದು ಅಂತ ಏನೇನೋ ಹೇಳ್ಬಿಡ್ತೀರ.
ಪರ್ಸೆಂಟೇಜ್ ಕಡಿಮೆ ರಿಸಲ್ಟ್ ಬಂದಿದೆ. ಅವ್ರನ್ನ ಒಂದು ಮೀಟಿಂಗ್ ನಾನು ಮಾಡಿದೆ ಸರ್ ಬೆಳ್ಳಾವಿಲಿ, ಐವತ್ತೆರಡು ಪರ್ಸೆಂಟ್ ಸರ್, ಹೋಬಳಿ head quarters, K P S C ಶಾಲೆ ಅದು ಫಿಫ್ಟಿ ಟೂ ಪರ್ಸೆಂಟ್. ನಾನು ಬಿ ಇ ಅವರನ್ನು ಮೀಟಿಂಗ್ ಹೋಗಿದ್ದು, ಪೋಷಕ ಇವ್ರನ್ನ ಕರೆದಿದ್ದು, ಎಸ್ ಡಿ ಎಂ ಸಿ ಅವ್ರನ್ನ ಮತ್ತೆ ಅಲ್ಲಿರುವಂತ ಟೀಚರ್ಸ್ನ, ಹೆಡ್ ಮೇಡಮ್ ಕರೆದು ಮಾತಾಡ್ದು ನಾವು. ಕನ್ನಡದಲ್ಲಿ ಮೂವತ್ತೈದು ಜನ ಫೇಲ್ ಆಗಿದ್ದಾರೆ ಕನ್ನಡ ಸಬ್ಜೆಕ್ಟ್ ಅಲ್ಲಿ. ಕನ್ನಡ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಾರೆ ಅಂತ ಹೇಳಿದ್ರೆ ನಮ್ಮ ಟೀಚರ್ಸ್ ಎಫಿಷಿಯನ್ಸಿ ಓಕೆ ಸರ್, ಬೇರೆ ಇಂಗ್ಲಿಷ್ ಫೇಲ್ ಆಗ್ತಾರೆ, ಮ್ಯಾಥ್ಸ್ ಆಗ್ತಾರೆ, ಕನ್ನಡದಲ್ಲಿ ಫೇಲ್ ಆಗ್ತಾರೆ ಮಕ್ಕಳು ಅಂತ ಅಂದ್ರೆ ಎಸ್ ಎಲ್ ಸಿ ಏನು ಸರ್?
ಸರಿ, ನಾವು ಯಾರು ಗಮನ ಹರಿಸಲ್ಲ ಅಂತ ನಾ ಹೇಳೋದು.
ಟೀಚರ್ಸ್ ಕಮಿಟ್ಮೆಂಟ್ ಇಲ್ಲ.
ಟೀಚರ್ಸ್ಗಳು ಗಮನ ಹರಿಸೋದಿಲ್ಲ ಅಂತ ನಾ ಹೇಳೋದು.
ಕೇಳಿದ್ರೆ ಏನ್ ಹೇಳ್ತಾರೆ, ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ಸರಿಯಾಗಿ ಪಾಠ ಹೇಳ್ಕೊಟ್ಟಿಲ್ಲ.
ಈಗ ಕೆ ಪಿ ಎಸ್ ಸಿ ಎಷ್ಟು ಶಾಲೆ ಇದೆ ರೀ ಜಿಲ್ಲೆನಲ್ಲಿ?
ಇದು ಇದೊಂದು ಸ್ಟ್ಯಾಂಡರ್ಡ್ ಉತ್ತರ ಬರುತ್ತಿದ್ದು.
ಜಿಲ್ಲೆನಲ್ಲಿ ಎಷ್ಟಿದೆ ರೀ K P S C ಎಷ್ಟಿದಾವೆ?
ಜಿಲ್ಲೆನಲ್ಲಿ ಹೋಬಳಿವಾರು K P S C
ನಿಮ್ಮಲ್ಲಿ ಹನ್ನೊಂದಿದೆ, ನಿಮ್ಮಲ್ಲಿ ಎಷ್ಟಿದೆ? ಹಾ, ಏ ಒಟ್ಟು ಒಂದು ಹೋಬ್ಳಿಗೆ ಒಂದಿಲ್ಲೇನ್ರಿ?
ಇಲ್ಲ, ಹದಿನೆಂಟು ಹದಿನೆಂಟು ಹದಿನೆಂಟು
ಎರಡು ಸರ್, ಹೋಬಳಿಗೆ ಒಂದಿಲ್ಲ ಸರ್.
ಹದಿನೆಂಟು. ಅದನ್ನೇ ಸಪ್ರೇಟಾಗಿ ರಿಸಲ್ಟ್ ಇದೆಯಾ? ಹದಿನೆಂಟು ಶಾಲೆಗಳದ್ದು ಸಪ್ರೇಟಾಗಿ ರಿಸಲ್ಟ್ ಇದೆಯಾ?
ಶಾಲೆವಾರು ಇರುತ್ತಲ್ಲಪ್ಪ, ಶಾಲೆವಾರು ಇರುತ್ತೆ, ತೆಗೀರಿ.
ಈಗ ಗೆಸ್ಟ್ ಟೀಚರ್ಸ್ ಅಪಾಯಿಂಟ್ಮೆಂಟ್ ಮಾಡಿದ್ದೀರಾ ಈ ವರ್ಷ ಅಕಾಡೆಮಿಕ್ ಇಯರ್?
ಆಗಿದೆ ಮೇಡಮ್, ಆಗಿದೆ ನಮ್ಮಲ್ಲಿ
ಎಷ್ಟು ವೇಕೆನ್ಸಿ ಇದೆ?
ಎಲ್ಲ ಎಲ್ಲನೂ ಕೊಟ್ಟಿದೆ.
ಹೈಸ್ಕೂಲಲ್ಲಿ.
ಹೌದು ಸರ್,
ಹೆಣ್ಮಕ್ಳು ನೋಡಿ ತೊಂಬತ್ತೊಂದು ಪರ್ಸೆಂಟ್ ಇದೆ ಚಿಕ್ಕನಾಯಕನಹಳ್ಳಿನಲ್ಲಿ, ತೊಂಬತ್ತೊಂದು ಪರ್ಸೆಂಟ್ ಇದೆ ರಿಸಲ್ಟು.
ಜಾಸ್ತಿ ಜಾಸ್ತಿ ಸರ್ ಸರ್ ಅದು
ಅದೇ ಪ್ರಕಾರ ನಿಮಗೆ ತುರುವೇಕೆರೆ ತಗೊಳ್ಳಿ, ತೊಂಬತ್ತು ಪರ್ಸೆಂಟ್ ಇದೆ ಹೆಣ್ಮಕ್ಳು. ಬೇರೆ ಕಡೆ ನೋಡಿ ಹೆಂಗಿದೆ. ಅಲ್ಲ, ಕೃಷ್ಣಪ್ಪನವರು ಆ ಪ್ರಯತ್ನ ಮಾಡಿದ್ರು ಎಲ್ಲ ಗೊತ್ತಿಲ್ಲ, ಬಟ್ ಹೆಣ್ಮಕ್ಳ ರಿಸಲ್ಟ್ ಅಂತೂ ಬಂದಿದೆ.
ಇಲ್ಲ ಕಾಪಿ ಮಾಡಿಸ್ಬಿಟ್ಟು ಸರ್.
ಯಾಕೆ ನೀವು ಮಾಡ್ತಾ ಇಲ್ಲ ಹೇಳಿ ನೀವು? Why are you not focusing on this particular aspect?
ಹಾ ಅಲ್ರಿ, ಅವು ಮೂರು ವರ್ಷ ಸಿಗ್ತಾರಲ್ರಿ ನಿಮ್ಮ ಕೈಗೆ.
ಎಲ್ಲ ಶಾಲೆಯಲ್ಲಿ ಸುಮಾರು ಎಫ್ ಎಲ್
ನಾವು ಕೇಳ್ತಾ ಇರೋದು ನಾನು ಎಂಬತ್ತು ಪರ್ ಎಂಬತ್ತು ಮಾರ್ಕ್ಸ್ ತಗೊಂಡಿ ಅಂತ ಕೇಳ್ತಾ ಇಲ್ಲ ನಾನು. ಮೂವತ್ತೈದು ಮಾರ್ಕ್ಸ್ ತಗೊಂಡ್ರೆ ಪಾಸ್ ಆಗ್ತಾನೆ.
ಹೌದು,
ಮೂರು ವರ್ಷದಲ್ಲಿ ಮೂವತ್ತೈದು ಮಾರ್ಕ್ಸ್ ತೆಗ್ಸಕ್ಕಾಗಲ್ವ ಅವನ ಕೈಲಿ ನಿಮ್ಗೆ?
ಆಯ್ತು.
ಈ ವರ್ಷ ಮಾಡಿದ್ದೀವಿ ಸರ್ ಅದನ್ನು.
ಅದು depend on the teachers teachers effort.
ಈಗ ಏನಾಗ್ತದೆ sir,
ಏನ್ ಮಾ ಟೀಚರ್ಸಿಗೆ ಕೇಳೋರು ಇವರಲ್ವಾ?
ಆ ಟೀಚರ್ಸ್ ಎಫರ್ಟ್ ಮೇಲೆ ಹೋಗ್ತದೆ ರಿಸಲ್ಟ್.
ಟೀಚರ್ಸಿಗೆ ಕೇಳೋರು ನೀವೇ ಅಲ್ವೇನ್ರಿ? ಬಿ ಒ ನೀವು ಎಲ್ಲ ಅಲ್ವಾ? ನೀವು ನೀವೇನು ನಿಮ್ಮನ್ನ ಏನ್ ಮಾಡ್ಬೇಕು ನಾವೀಗ?
ಏ ಜ್ಯೋತಿ, ಹೇಳಿ, ಈಗ ನಗರದಲ್ಲೇ ಕಡಿಮೆ ಆಗ್ಬಿಟ್ಟಿದೆ ಈಗ.
ಆಗ್ತಿದೆ ಸರ್, ಮಾಡ್ತೀವಿ ಸರ್.
ನಾ ಇದು ಇದು ಬಹಳ ವೆರಿ ಡಿಸ್ಟರ್ಬಿಂಗ್ this is.
ಅದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ನೀವು ನಮಗೆ
ಆ ಮಗು ಏನ್ ಮಾಡ್ತಾನೆ ಗೊತ್ತಾ? ಅವನು ಅವರಪ್ಪ ಕಷ್ಟ ಬಿದ್ದು ಶಾಲೆ ಕಳಿಸ್ತಾನೆ. ಅವ್ನು ಫೇಲ್ ಆದ ತಕ್ಷಣ ಅವ್ನು ಕೂಲಿಗೆ ಹಾಕ್ತಾನೆ. ಅವ್ನು ಪಾಸ್ ಆದ್ರೆ ಮುಂದಕ್ಕೆ ಕಳಿಸ್ತಾನೆ. ಪಿ ಯು ಸಿಗೆ ಓದೋ ಓದೋ ಮಗನೇ ನೀನು ಚೆನ್ನಾಗಿ ಓದ್ತೀಯ ಓದೋ ಅಂತ ಮುಂದಕ್ಕೆ ಕಳಿಸ್ತಾನೆ. ಫೇಲ್ ಆದ ತಕ್ಷಣ ಕೂಲಿಗೆ ಹಾಕ್ತಾನೆ. ಅವನ ಲೈಫ್ ಹೋಯ್ತಾ? ಅದಕ್ಕೆ ಯಾರು ಜವಾಬ್ದಾರರು? ನೀವೇ ಜವಾಬ್ದಾರ. ಅದಕ್ಕೆ ನೀವು ಬಿ ಒಗಳು ಟೀಚರ್ಸ್ ನೀವೇ ಜವಾಬ್ದಾರ. ಅವನ ಅವ್ನ ಕೇ ಅವನ ಲೈಫೇ ಹಾಳು ಮಾಡ್ಬಿಟ್ರಲ್ಲ ನೀವು. ಅದನ್ನೇ ನಾನು ಹೇಳೋದು, ನೀವು ಮೂರು ವರ್ಷ ನಿಮ್ಮ ಕೈಗೆ ಒಬ್ಬ ಹುಡುಗನೋ ಹುಡುಗಿನೋ ಕೊಟ್ಟರೆ ಮೂವತ್ತೈದು ಮಾರ್ಕ್ಸ್ ಅವ್ರ ಹತ್ರ ತೆಗ್ಸಕ್ ನಿಮ್ಮ ಕೈನಲ್ಲಿ ಆಗೋದಿಲ್ಲ ಅಂದರೆ ಏನು ಏನು ಮಾಡ್ತೀರಾ ಮತ್ತೆ?
ಈ ವರ್ಷ ಪ್ರಯತ್ನ ಆಗಿದೆ sir. Already head master meeting ಮಾಡಿದ್ವಿ sir.
Non it is not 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 right, not right. ಇದು ನಿಮಗೆ ಯಾವುದೇ ಯಾವ ಹಕ್ಕು ನಿಮಗಿಲ್ಲ ಅವರ ಜೀವನ ಹಾಳು ಮಾಡೋಕ್ಕೆ. ಅವ್ರಿಗೆ ಅವರ ಜೀವನ ಹಾಳು ಮಾಡೋದು ನಿಮಗೆ ಯಾವ ಹಕ್ಕು ಇಲ್ಲ ರೀ. ಅವ್ರಿಗೆ ಹಕ್ಕು ನಿಮ್ಗೆ ಕೊಡ್ಬೇಕಂದ್ರೆ ಅವ್ರನ್ನ ನಾವು ಮುಂದಕ್ಕೆ ಓದ್ ಓದಿಸಿ ಮುಂದಕ್ಕೆ ಹಾಕ್ಬೇಕು.
ಇದಕ್ಕೆ ಪರಿಹಾರ ಹೇಳಿ ಸರ್. ಈಗ ನೀವು
ಅರೆ ಕೋಚಿಂಗ್ ಕ್ಲಾಸ್ ಮಾಡಬೇಕು. ಈಗ ಅವ್ರು ಹೇಳ್ದಂಗೆ ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡಬೇಕು. ಯಾವ ಸಬ್ಜೆಕ್ಟ್ನಲ್ಲಿ ಫೇಲ್ ಆಗ್ತದೆ ಮ್ಯಾಥಮೆಟಿಕ್ಸಾ ಗೊತ್ತಾಗಲ್ಲ ನಿಮಗೆ?
ಹೌದು ಸರ್, ಸರ್ ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ.
ಮ್ಯಾಥಮೆಟಿಕ್ಸಾ, ಫಿಸಿಕ್ಸಾ, ಸೈನ್ಸಾ, ಇಂಗ್ಲೀಷಾ, ಯಾವ ಸಬ್ಜೆಕ್ಟಲ್ಲಿ ಮಕ್ಕಳು ಫೇಲ್ ಆಗ್ತವೆ ಹೆಚ್ಚಿಗೆ ಅಂತ ಅವ್ರಿಗೆ ಓರಿಯಂಟೇಷನ್ ಮಾಡೋಕ್ಕಾಗಲ್ಲ ಪ್ರತಿ ಶಾಲೆಯಲ್ಲಿ?
ಈ ವರ್ಷ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ ಸರ್. ಎಸ್, ಆಗಿದೆ ಆಗಿದೆ ಸರ್, ಮಾಡಿ ಆಗಿದೆ ಸರ್. ಪೂರ್ವ ಪರೀಕ್ಷೆ ಮಾಡಿದ್ದೀವಿ ಸರ್.
ಏ ಎಲ್ಲಿ ಆಗಿದೆ ರೀ ಇದು?
ಅಲ್ಲಿ ಈ ಈ ವರ್ಷ ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಆಗಿದೆ ಅಂತ ಹೇಳ್ಬಿಟ್ರೆ ಇಲ್ಲಿ ಕೇಳ್ಬೇಕಾಗ
ಹೌದು ಸರ್. ಸರ್
ಸರ್, ಈಗ ಚಿಕ್ಕನಾಯಕನಹಳ್ಳಿ ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದ್ದಾರೆ. ಬಿ ಒ ವೆಹಿಕಲ್ ಇಲ್ಲ ಅನ್ಸುತ್ತೆ ನಿಮಗಿಲ್ಲ?
ಇದೆ ಇದೆ ಇದೆ. ಇದೆ, ನಮಗಿದೆ.
ಬಿ ಒ ವೆಹಿಕಲ್ ಇಲ್ಲ ಸರ್. ಇಲ್ಲಿ ಒಂದು ಒಂದು ತಾಲೂಕಲ್ಲಿ ಬಿ ಒ ವೆಹಿಕಲ್ಲೇ ಇಲ್ಲ.
ಹೌದು.
ಆ, ನಮ್ಮ
ಹುಡುಗನ ಅಥವಾ ಹೆಣ್ಮಗುನ ಮೂವತ್ತೈದು ಪರ್ಸೆಂಟ್ ಮಾರ್ಕ್ಸ್ ತೆಗಿಯೋಕ್ಕೆ ಟ್ರೈನ್ ಮಾಡೋಕ್ಕಾಗಲ್ವಾ?
ಖಂಡಿತ ನೀವು ಶಿಕ್ಷಣ ಸಚಿವರಾಗಿದ್ದವರು, ನಿಮಗೆ
ಅಲ್ಲ, ಮೂವತ್ತೈದು ಮಾರ್ಕ್ಸ್ ತೆಗಿಯೋಕ್ಕಾಗಲ್ಲ ಮೂರು ವರ್ಷ ಟ್ರೈನಿಂಗ್ ನಿಮ್ಮ ಟ್ರೈನಿಂಗಲ್ಲಿ ಯಾಕೆ ಆಗ್ತಾ ಇಲ್ಲ? ಇಲ್ಲಿ
ಪ್ರಯತ್ನ ಇಲ್ಲ ಸರ್.
ಕೋಚಿಂಗ್ ಕ್ಲಾಸ್ ಮಾಡಬೇಕು, ನೀವು ಡಿ ಡಿ ಪಿ ಐಗಳು ವಿಸಿಟ್ ಮಾಡಬೇಕು, ಏನಾಗ್ತಾ ಇದೆ ಇದು ಇಂಟರಿಮ್ ಎಕ್ಸಾಮ್ಗಳು ಮಾಡಬೇಕು, ಟೆಸ್ಟ್ಗಳು ಮಾಡಬೇಕು. ಫೈ ಎಸ್ ಎಸ್ ಎಲ್ ಸಿಗೆ ಬರೋ ಅಷ್ಟೊತ್ತಿಗೆ ಅದು ಆಗಲೇ ಮೂರನೇ ವರ್ಷ ಅಲ್ವಾ?
ಸರ್, ಇವು ಸಿಸ್ಟಮ್ ಹೆಂಗಿದೆ sir? Sir, D D P ಕೆಳಗಡೆ ಇವ್ರು ಬರ್ತಾರೆ, ಯಾರೋ ಬಿ
ನಿಮ್ ಬಿ ಒಗಳೇನ್ ಮಾಡ್ತಾರೆ?
ಸರ್ ಬಿ ಒಗಳ ಕೆಳಗಡೆ ಈ ಸರ್ ಮೇಸ್ಟ್ರುಗಳು ಅನ್ನೋದು ಇವರು ಒಂದು ಸಿಸ್ಟಮ್ ಇಟ್ಕೊಂಡವ್ರೆ. ಯಾವ ತರ ನಿಮ್ ಪೊಲೀಸ್ ಇಲಾಖೆಯಲ್ಲಿ ಇದೆಯಲ್ಲ ಸರ್, ಎಸ್ ಪಿ ಆದ್ಮೇಲೆ D Y S P, D Y S P ಆದ್ಮೇಲೆ ಸರ್ಕಲ್, ಸಬ್ ಇನ್ಸ್ಪೆಕ್ಟರ್, ದಫೇದಾರರು, ಆ ತರ ಇವ್ರ ಸಿಸ್ಟಮ್ಗಳಿವೆ ಕೆಲಸ ಮಾಡ್ಸೋದಕ್ಕೆ.
ನೋ ಸಿಸ್ಟಮ್ಮು ಒಂದು ಒಂದು ಭಾಗ ನಾ ಹೇಳ್ತೀನಿ.
ಅಲ್ಲ
ಇದೇ ಸಿಸ್ಟಮೇ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿದೆ, ಇದೇ ಸಿಸ್ಟಮೇ ಬೆಳಗಾಂನಲ್ಲಿದೆ, ಸಿಸ್ಟಮೇ ಬೀದರ್ನಲ್ಲಿದೆ.
ಅಲ್ಲ ಆ ಸಿಸ್ಟಮ್ ಕೆಲಸ ಮಾಡ್ತಿಲ್ಲ ಸರ್.
ಅಲ್ಲೇ ಯಾಕೆ ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಬರುತ್ತೆ?
ಅಲ್ಲ, ಇವ್ರು ಕೆಲಸ ಮಾಡ್ತಿಲ್ಲ ಅಂತ ಅಷ್ಟೇ ನಾವ್ ಹೇಳಿದ್ದೆ ಸರ್. ಸಿಸ್ಟಮ್
ನಿಮ್ಮ ಪ್ರಯತ್ನ ಇದರಲ್ಲಿ ಏನೂ ಇಲ್ಲ. ನಾ ಹೇಳ್ತೀನಿ ಕೇಳಿ, ಬಿ ಒಗಳಾಗ್ಲಿ ನೀವಾಗ್ಲಿ ನಿಮ್ಮ ಪ್ರಯತ್ನಗಳೇ ಏನೂ ಇಲ್ಲ.
ಲಾಸ್ಟ್ ಕಳೆದ ವರ್ಷ ಕಳೆದ ವರ್ಷ
ಕಳೆದ ಸಾರಿ ನಾವು ಎಷ್ಟು ಗಲಾಟೆ ಮಾಡಿದ್ವು ಏನ್ರಿ ಶ್ರೀನಿವಾಸ್? ಎಷ್ಟು ಗಲಾಟೆ ಆಯ್ತು ನಮ್ಗೆ ಇಲ್ಲಿ S S L C result improve ಆಗಬೇಕು ಅಂತ?
ಕಳೆದ ವರ್ಷ ಸುಮಾರು ಪ್ರಯತ್ನ ಪಟ್ವಿ ಸರ್.
ಮೇಡಮ್ ಅವರು ಇಬ್ರು ತಗೊಂಡಿದ್ರು ಸರ್.
ಏನ್ ಮಾಡಿದ್ರಿ ಇಲ್ಲಿ?
ಕಳೆದ ವರ್ಷ ಕಾರ್ಯಾಗಾರ ಮಾಡಿದ್ವಿ ಸರ್.
ಸಿ ಸಿ ಅವರು ಮತ್ತೆ ಡಿ ಸಿ ಮೇಡಮ್ ಅವರು ತಗೊಂಡು ಮೀಟಿಂಗ್ ಮಾಡಿದ್ದು
ಹಾ,
ಸರಣಿ ಸರಣಿ ಪರೀಕ್ಷೆಗಳನ್ನು ಮಾಡಿದ್ವಿ ಸರ್.
ಮಾಡಿದ್ದೆ. ಏನಾಯ್ತು ಮೇಡಮ್? ನೀವು ಪ್ರಯತ್ನ ಮಾಡಿದ್ರಲ್ಲ.
ಹೌದು ಸರ್.
ಇವರೇ ಡಿ ಡಿ ಪಿ ಎಷ್ಟು
ಸರ್.
ಅವ್ರನ್ನ ಆ ಸರ್ಕ್ಯುಲರ್ ಪೂರಕವಾಗಿ ನಾನು ಹೇಳಿದೆ, ನಾವು ಮೊದಲು ರಿಕ್ರೂಟ್ಮೆಂಟ್ ಮಾಡ್ಬಿಟ್ಟು ಆಮೇಲೆ ಅವ್ರ ಮೇಲೆ ಸವಾರಿ ಮಾಡಿ ಅಂತ.
ಅಲ್ಲ ಅಲ್ರಿ, ನಾನ್ ಕೇಳ್ತಾ ಇರೋದು ಕೇಳಿ.
ಡಿ ಡಿ ಪಿ ಅವರೇ, ರೇ ಡಿ ಡಿ ಪಿ ಅವರೇ, ಅದೆಲ್ಲ ಕ್ಲೋಸ್ ಮಾಡಿ ಪನಿಷ್ಮೆಂಟ್ ಏನು ಮಾಡಕ್ ಹೋಗ್ಬೇಡಿ.
ಅಲ್ಲ, ನಾನ್ ಕೇಳ್ತಾ ಇರೋದು ಯಾವ ಶಾಲೆಗಳಲ್ಲಿ ಟೀಚರ್ ಇರ್ತಾರೆ, ಫುಲ್ ಫ್ಲೆಡ್ಜ್ ಟೀಚರ್ ಇದ್ದು ಯಾವ ಶಾಲೆಗಳಲ್ಲಿ ಆ ಸಬ್ಜೆಕ್ಟ್ ಅಲ್ಲಿ ಫೇಲ್ ಆಗ್ತಾರೆ, ಅವ್ರ ಅಕೌಂಟಬಿಲಿಟಿ ಅಲ್ಲ. ಅವ್ರಿಗೆ ಒಂದು ಸಂಬಳ ಎಷ್ಟು ಕೊಡೋದು ಒಬ್ಬ ಟೀಚರ್ಗೆ? ಒಂದು ಮಗುಗೆ ಇವತ್ತು ಖರ್ಚು ಮಾಡ್ತಾ ಇರೋದು ಸರ್ಕಾರ ಐವತ್ತೆಂಟರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಮಗುಗೆ ಒಂದು ಶಿಕ್ಷಣ ಕೊಡೋದಕ್ಕೆ ಒಂದು ಖರ್ಚು ಮಾಡೋದು ವರ್ಷಕ್ಕೆ ಸರ್. ಅರವತ್ತು ಸಾವಿರ ರೂಪಾಯಿ ಹಣ ಖರ್ಚು ಮಾಡಿ ಆ ಮಗುವಿನ ಒಂದು ಗುಣಮಟ್ಟದ ಶಿಕ್ಷಣ ಕೊಟ್ಟಿಲ್ಲ ಅಂದ್ರೆ ಆ ಶಾಲೆ ಹಾಕಿರ್ಬೇಕು, ಆ ಟೀಚರ್ ಹಾಕಿರ್ಬೇಕು, ಡಿ ಡಿ ಪಿ ಮತ್ತೆ ಬಿ ಒಗಳು ಯಾಕಿರ್ಬೇಕು, ಆ ಇಲಾಖೆ ಹಾಕಿರ್ಬೇಕು. ಅಕೌಂಟಬಿಲಿಟಿ ಅಲ್ಲ. ಈಗ ನಾವು ಶಾಸಕರಾಗಿದ್ದೀವಿ, ಐದು ವರ್ಷ ನಾವೇನು ಕೆಲಸ ಮಾಡಿದ್ರೆ ನಮ್ಮ ಮನೆ ಕಳಿಸ್ತಾರೆ, ಓಟ್ ಹಾಕಲ್ಲ. ನೀವು ಪಾಠ ಮಾಡಿಲ್ಲ ಮೂರು ವರ್ಷದಲ್ಲಿ ಅಂತ ಹೇಳಿದ್ರೆ ನಿಮ್ಗೆ ಏನ್ ಮಾಡ್ಬೇಕು ಹೇಳಿ?
ನಿಮ್ಮದು
It's it's accountability again.
cluster cluster resource person, block resource person ಅವರೆಲ್ಲ ಏನು ಮಾಡ್ತಿದ್ದಾರೆ?
ಇದಕ್ಕೆ ಒಂದು ಸರ್ ನೀವು ಮನದಂಡನ ಸರ್, ಇದಕ್ಕೆ ನಾನು ಕೆ ಡಿ ಪಿ ವಿನಂತಿ ಮಾಡ್ತೀನಿ ಸರ್, ಡಿ ಡಿ ಪಿ ಅವ್ರಿಗೆ ಮತ್ತೆ ಬಿ ಯು ಅವ್ರಿಗೆ ನೀವೊಂದು ಟಾಸ್ಕ್ ಕೊಟ್ಟಿಲ್ಲ ಅಂದ್ರೆ ಕ್ರಮ ತಗೊಳಕ್ಕೆ ಸರ್.
ಸರ್ಕಾರಿ ಅಲ್ಲ.
ಯಾವ್ಯಾವ ಶಾಲೆಗಳಲ್ಲಿ ಯಾವ್ಯಾವ ಸಬ್ಜೆಕ್ಟ್ ವೈಸ್ ಫೇಲ್ ಆಗಿದ್ದಾರೆ ಅವ್ರನ್ನ ಕೂತ್ಕೊಂಡು ಸರ್ ಅವ್ರಿಗೊಂದು ನೋಟಿಸ್ ಜಾರಿ ಆಗ್ಬೇಕು.
ಈಗ ನೀವು ಪೇಜ್ ನಂಬರ್ ನೂರ ಹನ್ನೊಂದರಲ್ಲಿ ನೋಡಿ, ಇಂಪ್ರೂವಿಂಗ್ ಲರ್ನಿಂಗ್ ಎಲ್ಲ ಮಾಡಿದಾರ್ರಿ, ಇಂಥದ್ದು ಮಾಡಿಲ್ಲ ಅಂತಿಲ್ಲ.
ನೋಡಿದೆ ಸರ್, ನೋಡಿದೆ ಸರ್. ಪೇಪರ್ ಅಲ್ಲಿ ಇದೆ ಸರ್, ಇವ್ರು ಯಾರು ಅಲ್ಲ, ಪೇಪರ್ ಅಲ್ಲಿ ಚೆನ್ನಾಗಿ ಬರ್ಕೊಂಡ್ ಬರ್ತಾರೆ ಕೆ ಡಿ ಪಿ ಮೀಟಿಂಗ್ಗೆ
ಅಲ್ಲಲ್ಲ, ಇವರು ಮಾಡ್ತಾ ಇಲ್ವಾ? ಹಾ, ಮತ್ತೆ ಏನ್ ಮಾಡ್ತಾ ಇದ್ದೀರಾ? ಅಲ್ಲಪ್ಪ, ಅಲ್ಲಿ ಅಲ್ಲಿರುವ ಆರು ಪಾಯಿಂಟ್ಸು ಕೂಡ ಇಂಪಾರ್ಟೆಂಟ್ ಅಲ್ವಾ? ಎಲ್ಲಿ ಮಾಡಿದ್ದೀರಾ?
ಸರ್. ಸರ್ ಸರ್ಕಾರ ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ಸ್ ಕೊಡ್
ಇಂಗ್ಲಿಷ್ ಲ್ಯಾಂಗ್ವೇಜಿಗೆ ಓರಿಯೆಂಟೇಷನ್ ಮಾಡಬೇಕು, ಸಪ್ಲಿಮೆಂಟ್ರಿ ಟೀಚರ್ ಕ್ಲಾಸ್ಗೆ ಅದನ್ನ ಮಾಡಬೇಕು. ಆಮೇಲಿಂದ ಕ್ಲಾಸ್ ಟೆನ್ನಿಗೆ ಸ್ಲೋ ಆಗಿಲ್ಲ, ಸ್ಲೋ ಲರ್ನರ್ಸ್ ಇದ್ದಾರೆ, ಅವ್ರಿಗೆ ನೀವು ಗಮನ ಹರಿಸ್ಬೇಕು. ಇವೆಲ್ಲ ಇದಾವಲ್ಲ. ಇದನ್ನ ಈಗ ಸ್ಲೋ ಲರ್ನರ್ ಲರ್ನರ್ಸ್ಗೆ ನಾನ್ನೂರು ರೂಪಾಯಿ ಖರ್ಚು ಮಾಡ್ತಾರೆ.
ಅವರಿಗೆ ಸ್ವಲ್ಪ ಹೆಲ್ಪ್ ಆಗೋದಕ್ಕೆ ಎಲ್ಲ
ಇಲ್ಲಿ ಫಸ್ಟ್ ಎಂಟನೇ ಕ್ಲಾಸ್ ಬರ್ತಾರಲ್ಲ ಮಕ್ಕಳಿಗೆ ಸರ್, ಅಲ್ಲಿ ಹೋದ ತಕ್ಷಣ ಒಂದು ಬ್ರಿಡ್ಜ್ ಕೋರ್ಸ್ ಅಂತ ಇಡ್ತಾರೆ ಒಂದ್ ಫಸ್ಟ್ ತಿಂಗಳು. ಅಂದ್ರೆ ಯಾರ್ಯಾರ ಕಲಿಕೆ ಪ್ರಮಾಣ ಮಿನಿಮಮ್ ಇದೆ, ಆವರೇಜ್ ಇದೆ, ವರ್ಸ್ಟ್ ಇದೆ, ಅವನ್ನೆಲ್ಲ ಪಟ್ಟಿ ಮಾಡಿ ಆ ಮಕ್ಕಳನ್ನ ಒಂದು ತಿಂಗಳೊಳಗಡೆ ಅವ್ರನ್ನ ಏನೇನ್ ಮಾಡ್ಬೇಕು ಅನ್ನೋದನ್ನ ಸ್ಪೆಷಲ್ ಕ್ಲಾಸ್ ತಗೊಂಡು ಟ್ರೈನ್ ಮಾಡ್ಬೇಕು ಅನ್ನೋದಿದೆ. ಒಬ್ರು ಬ್ರಿಡ್ಜ್ ಕ್ಲಾಸ್ ಮಾಡಲ್ಲ.
ಇಲ್ಲ, ಆಗಲ್ಲ.
ನೀವು ಆ ಇಒಗಳು ಬಿ ಇಒಗಳು ಹೋಗಿ ಅದನ್ನ ವೆರಿಫೈ ಮಾಡ್ಬೇಕು. ಪೇಪರ್ಗಳನ್ನ ಮಕ್ಕಳ ಪೇಪರ್ನ ಮಾಡಿ ಲಿಸ್ಟ್ ಔಟ್ ಮಾಡಿ ಆ ಮಕ್ಕಳ ಕಾನ್ಸಂಟ್ರೇಷನ್ ಮಾಡೋದ್ ಮಾಡ್ಬೇಕು. ಬಿ ಇಒ ಕೆಲಸ ಮತ್ತೆ ಇ ಸಿ ಕೆಲಸ ಅದೇ, ಇ ಸಿ ಒ ಕೆಲಸಗಳು
ನೋಡಿ, ಈಗ ಇಷ್ಟು ಮಾಡೋಣ ಸುರೇಶ್ ಅವರೇ, ಇದು ನೀವು ಹೇಳ್ದಂಗೆ ಅವರಿಗೆ ಇನ್ಕ್ರಿಮೆಂಟ್ ಕಟ್ ಮಾಡೋದಾಗ್ಲಿ ಅಥವಾ ಅವರಿಗೆ ಬೇರೆ ರೀತಿಯಲ್ಲಿ ಆಕ್ಷನ್ ತಗೊಳ್ಳೋದಕ್ಕಾಗ್ಲಿ ಈಗಾಗಲೇ ಸರ್ಕಾರ ಗಮನ ಹರಿಸಿದ್ದಾರೆ. ಈಗ ಅವರಿಗೆ ನೋಟಿಸ್ ಕೊಟ್ಟು
ನೋಟಿಸ್ ಕೊಟ್ಟರು ಸರ್.
ಅಲ್ಲ, ಮುಖ್ಯಮಂತ್ರಿಗಳು ಒಂದು ಸಭೆಯಲ್ಲಿ sir, D D P ಸಭೆಯಲ್ಲಿ
ಸ್ಟೇಟ್ state state ಆವರೇಜ್ ಏನಿದೆ ಅದಕ್ಕಿಂತ ಯಾರು ಟೀಚರು ಕಡಿಮೆ ರಿಸಲ್ಟ್ ತರ್ತಾರೆ ಆ ಸಬ್ಜೆಕ್ಟ್ನಲ್ಲಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಈಗಾಗಲೇ ಕಾನೂನು ಆಗಿದೆ ಅಲ್ವೇನ್ರಿ?
ಬಂದಿದೆ ಈಗ ಆಗಿದೆ ಸರ್, ಆಗಿದೆ ಸರ್.
ಹಾ ಹಾ D D P I
including D D P ನಿಮ್ಮ ಮೇಲೆ ಹೇಳಿದ್ದಾರೆ ಅವರು ಮುಖ್ಯಮಂತ್ರಿಗಳು.
ಈಗ ನಾವು D D P I B ಒಗಳು ಅವರೆಲ್ಲರನ್ನು ಕೂಡ ಅದರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ನಮ್ಮ ಜಿಲ್ಲೆನಲ್ಲಿ ನಮ್ಮ ಜಿಲ್ಲೆನಲ್ಲಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಬರೋದ್ರ ರೀತಿಯಲ್ಲಿ ನೀವು ಮಾಡಲೇಬೇಕು. ಇಲ್ಲದೇ ಇದ್ರೆ ನಿಮ್ಮ ಮೇಲೆ ಕ್ರಮ ಆಗುತ್ತೆ, ನಿಮ್ಮ ಮೇಲೆ ಕ್ರಮ ಆಗುತ್ತೆ.